ಪೌಲನು ತಾನು ಸಾಯಲಿಕ್ಕಿದ್ದಾನೆಂದು ತಿಳಿದುಕೊಂಡಾಗ ಅವನ ಮನಸ್ಸಿನಲ್ಲಿ ಹೊಳೆದಿರುವಂತಹ ಆತ್ಮೀಕ ಮಗನು ಯಾರು ಗೊತ್ತಾ? ತಿಮೋತಿ. ಪೌಲನು ಸುಮಾರು ಹದಿನಾಲ್ಕು ಪತ್ರಿಕೆಗಳನ್ನು ಬರೆದಿದ್ದಾನೆ. ಆ ಹದಿನಾಲ್ಕು ಪತ್ರಿಕೆಗಳಲ್ಲಿ ಕಟ್ಟ ಕಡೆಯದಾಗಿ ಬರೆದ ಪತ್ರಿಕೆ ಯಾವುದು ಗೊತ್ತಾ? ತಿಮೋತಿಗೆ ಬರೆದ ಎರಡನೇ ಪತ್ರಿಕೆ. ಅದನ್ನು ಪೌಲನು ತಾನು ಸಾಯುವುದಕ್ಕಿಂತ ಮುಂಚಿತವಾಗಿ ತನ್ನ ಮನಸ್ಸಲ್ಲಿ ಹೊಳೆದಿರುವಂತಹ ತನ್ನ ಪ್ರಿಯನಾದ ಆತ್ಮಿಕ ಮಗನಾದ ತಿಮೋತಿಗೆ ಆ ಪತ್ರಿಕೆ ಬರೆಯುತ್ತಾನೆ. ಅವನು ಹೇಳುತ್ತಾನೆ, ತಿಮೋತಿ, ಈಗಾಗಲೇ ಪಾನಾರ್ಪಣೆಯಾಗಿ ನಾನು ಹೊಯ್ಯಲ್ಪಡುತ್ತಿದ್ದೇನೆ. ನಾನು ಹೊರಟು ಹೋಗುವಂತಹ ಸಮಯ ಬಂದಿದೆ. ಒಳ್ಳೆ ಹೋರಾಟವನ್ನು ಹೋರಾಡಿದ್ದೇನೆ, ನನ್ನ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ. ತಿಮೋತಿ, ನಾನು ಹೊರಟು ಹೋಗುತ್ತಿದ್ದೇನೆ. ಆದರೆ ತಿಮೋತಿ, ನಿನ್ನನ್ನು ನೋಡಬೇಕೆಂದು ಆಶಿಸುತ್ತಿದ್ದೇನೆ, ಬೇಗನೆ ಬಾ ಎಂಬ ಈ ಪತ್ರ ಪೌಲನು ತಿಮೋತಿಗೆ ತನ್ನ ಕೊನೆಯ ಕಾಲದಲ್ಲಿದ್ದಾಗ ಲುಸ್ತ್ರದಲ್ಲಿ ತಿಮೋತಿ ಎಂಬ ಶಿಷ್ಯನಿಗೆ ಪೌಲನು ನೋಡಿದಾಗ ಅದೇನೋ ಪೌಲನಿಗೆ ಅನಿಸುತ್ತೆ, ತಿಮೋತಿಯನ್ನು ನೋಡಿದ ತಕ್ಷಣವೇ ಪೌಲನಿಗೆ ಎಲ್ಲಿಲ್ಲದ ಆನಂದ, ಸಂತೋಷ. ಅಷ್ಟು ಮಾತ್ರವಲ್ಲ, ನನ್ನೊಂದಿಗೆ ಸೇರಿ ಸೇವೆ ಮಾಡುವುದಕ್ಕಾಗಿ ಈ ಹುಡುಗನೇ ತಕ್ಕ ಹುಡುಗನಾಗಿದ್ದಾನೆ. ಆಗ ಪೌಲನು ತಿಮೋತಿಗೆ ಕೇಳುತ್ತಾನೆ, ಮಗನೇ ಮಗನೇ, ನನ್ನೊಂದಿಗೆ ಸೇರಿ ಸೇವೆ ಮಾಡುವೀಯಾ? ನನ್ನೊಂದಿಗೆ ಬಂದು ಸೇವೆ ಮಾಡುವೀಯಾ ಎಂದು ಕೇಳುತ್ತಾನೆ. ಕೇಳುತ್ತಾನೋ ಇಲ್ಲವೋ? ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಮೊದಲನೇ ವಚನ. ಅಲ್ಲಿ ತಿಮೋತಿಯನೆಂಬ ಒಬ್ಬ ಶಿಷ್ಯನಿದ್ದನು. ಅವನು ಕ್ರಿಸ್ತನನ್ನು ನಂಬಿದ್ದ ಒಬ್ಬ ಯೆಹೂದ್ಯ ಸ್ತ್ರೀಯ ಮಗನು. ಅವನ ತಂದೆ ಗ್ರೀಕ್ ದೇಶದವನು. ಅವನ ವಿಷಯವಾಗಿ ಲುಸ್ತ್ರದಲ್ಲಿಯೂ ಇಕೋನ್ಯದಲ್ಲಿಯೂ ಇದ್ದ ಸಹೋದರರು ಒಳ್ಳೆ ಸಾಕ್ಷಿ ಹೇಳುತ್ತಿದ್ದರು. ಅವನು ತನ್ನ ಸಂಗಡ ಹೊರಟು ಬರಬೇಕೆಂದು, ತನ್ನ ಸಂಗಡ ಬರಬೇಕೆಂದು ಪೌಲನು ಅಪೇಕ್ಷಿಸಿದನು. ತಿಮೋತಿ, ನನ್ನೊಂದಿಗೆ ಬರುವಿಯಾ, ನನ್ನೊಂದಿಗೆ ಸೇರಿ ಸೇವೆ ಮಾಡುವೀಯಾ ಎಂದು ತಿಮೋತಿಗೆ ಕೇಳುತ್ತಾನೆ. ಆಗ ಖಂಡಿತವಾಗಿಯೂ ತಿಮೋತಿ ತನ್ನ ತಾಯಿಗೆ ಕೇಳಬೇಕಿತ್ತು. ಯಾಕೆಂದರೆ ಅವನ ತಂದೆ ಗ್ರೀಕ್ ದೇಶದವನಾಗಿದ್ದನು, ಅನ್ಯನಾಗಿದ್ದನು. ತಿಮೋತಿಯ ತಾಯಿ ರಕ್ಷಣೆ ಹೊಂದಿರುತ್ತಾಳೆ, ತಿಮೋತಿ ತಾಯಿಯ ತಾಯಿ ರಕ್ಷಣೆ ಹೊಂದಿರುತ್ತಾಳೆ. ಆದರೆ ಯಾವ ಕಾರಣಕ್ಕಾಗಿಯೋ ಗೊತ್ತಿಲ್ಲ, ತಿಮೋತಿಯ ತಂದೆ ರಕ್ಷಣೆ ಹೊಂದಿರಲ್ಲ. ಆದರೆ ಈಗ ಪೌಲನು ತಿಮೋತಿಗೆ ಕೇಳ್ತಿದ್ದಾನೆ, ನೀನು ನನ್ನೊಂದಿಗೆ ಬರುವೀಯಾ, ನನ್ನೊಂದಿಗೆ ಸೇವೆ ಮಾಡುವೀಯಾ ಎಂದು ಕೇಳ್ತಿದ್ದಾನೆ. ತಿಮೋತಿ ತನ್ನ ತಾಯಿಯ ಬಳಿಗೆ ಹೋಗಿ ಅಮ್ಮಾ ಅಮ್ಮಾ ಅಂದಾಗ, ಏನು ಮಗನೇ? ಪೌಲ್ ಅಂಕಲ್ ನನ್ನನ್ನು ತನ್ನೊಂದಿಗೆ ಸೇವೆಗೆ ಕರೆದೊಯ್ಯುತ್ತೇನೆ ಅನ್ನುತ್ತಿದ್ದಾರೆ, ನನಗೆ ಹೋಗನ್ನುತ್ತೀಯಾ ಎಂದು ಕೇಳ್ತಾನೆ. ಜಾಗ್ರತೆಯಿಂದ ಕೇಳಿ. ಏನಂದೆ ಮಗನೇ? ಅದೇ ಪೌಲ್ ಅಂಕಲ್ ತನ್ನೊಂದಿಗೆ ಸೇವೆಗೆ ಕರೆದೊಯ್ಯುತ್ತೇನೆ ಅನ್ನುತ್ತಿದ್ದಾರೆ, ಹೋಗನ್ನುತ್ತೀಯಾ? ಆ ಮಾತು ಕೇಳಿದ ತಕ್ಷಣವೇ ತಿಮೋತಿಯ ತಾಯಿಯ ಕಣ್ಣೆದುರಿಗೆ ಒಂದು ದೃಶ್ಯ ಕಾಣಿಸುತ್ತಾ ಇರುತ್ತೆ. ಯಾವುದು ಗೊತ್ತಾ? ರಕ್ತದ ಹೊಳೆಯಲ್ಲಿ ಸತ್ತವನಾಗಿ ಒಬ್ಬ ವ್ಯಕ್ತಿ ಬಿದ್ದಿರುವಂತೆ ಕಾಣಿಸುತ್ತಾ ಇತ್ತು. ಯಾರು ಹೇಳಿ? ಯಾರು ಗೊತ್ತಾ? ಪೌಲನು. ತಿಮೋತಿ ತಾಯಿ ಮೌನವಾಗಿ ನಿಂತಿರುತ್ತಾಳೆ. ಯಾಕಮ್ಮ? ಪೌಲ್ ಅಂಕಲ್ ಸೇವೆಗೆ ಕರೆಯುತ್ತಿದ್ದಾರೆ, ತಿಮೋತಿ ಬಾ, ನನ್ನೊಂದಿಗೆ ಸೇವೆ ಮಾಡುವೀಯಾ ಎಂದು ಹೇಳ್ತಿದ್ದಾರೆ. ನೀನ್ಯಾಕಮ್ಮ ಮೌನವಾಗಿ ನಿಂತ್ಕೊಂಡೆ? ತಾಯಿಗೆ ಗೊತ್ತಿತ್ತು, ಪೌಲನು ಎಲ್ಲಿಗೆ ಹೋದರೂ ಕೂಡ ಭದ್ರತೆ ಇಲ್ಲವೆಂದು. ಪೌಲನು ಎಲ್ಲಿಗೆ ಹೋಗಿ ಸುವಾರ್ತೆ ಪ್ರಕಟಿಸಿದರು ಅಲ್ಲಿ ಪೌಲನಿಗೆ ಸಾಯುವಷ್ಟು ಹೊಡೆದರು. ಪೌಲನ ಸಂಗಡ ಇದ್ದವರಿಗೂ ಕೂಡ ಸಾಯುವಷ್ಟು ಹೊಡೆದರು. ಪೌಲನ ಸಂಗಡ ಸೀಲನು ಹೋಗುತ್ತಾನೆ. ಎಲ್ಲಿಗೆ? ಫಿಲಿಪ್ಪಿ ಎಂಬ ಪಟ್ಟಣಕ್ಕೆ. ಹೋದರೆ ಪೌಲನಿಗೇನು ಮಾಡ್ತಾರೆ? ಸಾಯುವಷ್ಟು ಹೊಡೆಯುತ್ತಾರೆ. ಪೌಲನ ಸಂಗಡ ಹೋದ ಸೀಲನಿಗೂ ಕೂಡ ಸಾಯುವಷ್ಟು ಹೊಡೆಯುತ್ತಾರೆ. ಇಬ್ಬರನ್ನು ಏನ್ ಮಾಡ್ತಾರೆ? ಜೈಲೊಳಗಡೆ ಹಾಕ್ತಾರೆ. ನಿಮಗೆ ನೆನಪಿದೆಯಾ? ಜೈಲಿನಲ್ಲಿರುವ ಪೌಲ ಸೀಲರು ಏನ್ ಮಾಡಿದ್ರು? ಸ್ತುತಿಪದಗಳಿಂದ ಪ್ರಾರ್ಥನೆ ಮಾಡ್ತಾರೆ. ಪೌಲನು ಎಲ್ಲಿಗೆ ಹೋದರೂ ಕೂಡ ಪೌಲನಿಗೆ ಭಯಂಕರವಾಗಿ ಹೊಡೆದ್ರು, ಸಾಯುವಷ್ಟು ಹೊಡೆದ್ರು. ಈಗ ತಿಮೋತಿ ಬಂದು ಹೇಳ್ತಾನೆ, ಅಮ್ಮಾ ನಾನು ಸೇವೆಗೆ ಹೋಗ್ತೇನಮ್ಮ, ಪೌಲಯ್ಯ ಬಾ ಅನ್ನುತ್ತಿದ್ದಾರೆ, ಹೋಗನ್ನುತ್ತೀಯಾ? ಅಮ್ಮ ತಾಯಂದಿರೇ ಕೇಳಿ, ಒಂದು ವೇಳೆ ನಿಮ್ಮ ಮಗನು ನಿಮ್ಮ ಬಳಿಗೆ ಬಂದು, ಮಮ್ಮಿ ಪೌಲಯ್ಯ ಬಾ ಅನ್ನುತ್ತಿದ್ದಾರೆ, ತನ್ನೊಂದಿಗೆ ಸೇವೆ ಮಾಡಲು ಕರೆಯುತ್ತಿದ್ದಾರೆ, ಹೋಗನ್ನುತ್ತೀಯಾ?
ಪೌಲನ ಸಂಗಡ ಸೇವೆಗೆ ಹೋಗುತ್ತೀಯ? ಹೌದಮ್ಮ. ಮಗನೇ, ನಿನಗೆ ಗೊತ್ತಿಲ್ಲದೇ ಇರಬಹುದು. ಏನು ಮಮ್ಮಿ? ಪೌಲನು ಸಾರುವ ಸುವಾರ್ತೆಯನ್ನು ಕಂಡರೆ ಸೈತಾನನಿಗೂ ಸೈತಾನನ ಮನುಷ್ಯರಿಗೂ ಸ್ವಲ್ಪವೂ ಇಷ್ಟ ಇಲ್ಲ ಮಗನೇ. ಪೌಲನು ಎಲ್ಲಿಗೆ ಹೋಗಿ ಸುವಾರ್ತೆ ಪ್ರಕಟಿಸಿದರೂ ಕೂಡ ಪೌಲನಿಗೆ ಸಾಯುವಷ್ಟು ಹೊಡೆಯುತ್ತಾರೆ ಮಗನೇ. ಈಗ ಪೌಲನೊಂದಿಗೆ ನೀನು ಕೂಡ ಹೋಗುವುದಾದರೆ ಪೌಲನೊಂದಿಗೆ ನಿನಗೂ ಸಾಯುವಷ್ಟು ಹೊಡೆಯುತ್ತಾರೆ ಮಗನೇ. ಒಂದು ಮಾತು ಹೇಳ್ತೇನೆ ಕೇಳು. ಏನು ಮಮ್ಮಿ? ಒಂದಲ್ಲ ಒಂದು ದಿವಸ ಸುವಾರ್ತೆ ಪ್ರಕಟಿಸುತ್ತಿರುವ ಪುಣ್ಯಕ್ಕಾಗಿ ಒಂದಲ್ಲ ಒಂದು ಪಟ್ಟಣದಲ್ಲಿ ಪೌಲನಿಗೆ ಕೊಂದಾಕುತ್ತಾರೆ ಮಗನೇ. ಒಂದಲ್ಲ ಒಂದು ದಿವಸ ಪೌಲನನ್ನು ಒಂದಲ್ಲ ಒಂದು ಪಟ್ಟಣದಲ್ಲಿ ಸುವಾರ್ತೆ ಪ್ರಕಟಿಸುತ್ತಿರುವ ಪುಣ್ಯಕ್ಕಾಗಿ ಕೊಂದಾಕುತ್ತಾರೆ ಮಗನೇ. ನಿಜವೋ ಅಮ್ಮ? ಖಂಡಿತವಾಗಿಯೂ ಕೊಂದಾಕ್ತಾರೆ ಮಗನೇ. ಪ್ರಿಯ ಸಹೋದರ ಸಹೋದರಿಯರೇ, ಅದೇ ನಡೆಯುತ್ತೆ. ಪೌಲನಿಗೆ ಸುವಾರ್ತೆ ಪ್ರಕಟಿಸಿದ ಪುಣ್ಯಕ್ಕಾಗಿ ರೋಮಪುರದಲ್ಲಿ, ರೋಮ್ ಪಟ್ಟಣದಲ್ಲಿ ಪೌಲನ ಕುತ್ತಿಗೆ ಒಂದು ಮರದ ದಿಂಬದ ಮೇಲಿಟ್ಟು ಕಡಿದು ಹಾಕುತ್ತಾರೆ. ಪೌಲನಿಗೆ ಅಂದುಕೊಂಡಂತೆಯೇ ಕೊಂದುಹಾಕುತ್ತಾರೆ. ಎದಕ್ಕಾಗಿ? ಸುವಾರ್ತೆ ಪ್ರಕಟಿಸುತ್ತಿರುವ ಪುಣ್ಯಕ್ಕಾಗಿ. ಒಂದಲ್ಲ ಒಂದು ದಿವಸ ಪೌಲನಿಗೆ ಸುವಾರ್ತೆ ಪ್ರಕಟಿಸುವಂತಹ ಪುಣ್ಯಕ್ಕಾಗಿ ಅವನನ್ನು ಕೊಂದಾಕುತ್ತಾರೆ ಎಂದು ತಿಳಿದುಕೊಂಡಂತಹ ಯಾವುದೇ ತಾಯಿಯಾಗಲಿ ತನ್ನ ಮಗನನ್ನು ಸೇವೆಗೆ ಪೌಲನ ಸಂಗಡ ಕಳುಹಿಸುತ್ತಾಳೋ? ಹೇಳ್ರಿ, ಏನಂತೀರಿ? ತಂದೆಂದೇರಿ ಕೇಳ್ತಿದ್ದೇನೆ, ತಾಯಂದೇರಿ ಕೇಳ್ತಿದ್ದೇನೆ, ನಿಮ್ಮ ಮಗನನ್ನಾಗಲಿ ಮಗಳನ್ನಾಗಲಿ ಒಂದು ಪ್ರಮಾದಕರವಾದ ಸೇವೆ ಮಾಡುವುದಕ್ಕಾಗಿ ಯಾವ ದಿನ ಏನಾಗುತ್ತದೋ ಗೊತ್ತಿಲ್ಲ, ಯಾವ ದಿನ ಹೇಗೆ ಪ್ರಾಣ ಕಳೆದುಕೊಳ್ಳಬೇಕಾಗ್ತದೋ ಗೊತ್ತಿಲ್ಲ, ಯಾವಾಗ ಯಾರು ಯಾವ ರೀತಿಯಾಗಿ ಬಂದು ಹೊಡೆಯುತ್ತಾರೋ ಕೊಲ್ಲುತ್ತಾರೋ ಎಂದು ಗೊತ್ತಿಲ್ಲ. ಅಂತಹ ಸೇವೆ ಮಾಡಲು ನೀವು ನಿಮ್ಮ ಮಕ್ಕಳನ್ನು ಕಳುಹಿಸಿಕೊಡುವೀರಾ? ತಿಮೋತಿ ಅಂತಾನೆ, ಅಮ್ಮ ಪೌಲಯ್ಯ ಸೇವೆ ಮಾಡಲು ಬಾ ಅನ್ನುತ್ತಿದ್ದಾರೆ, ಹೋಗನ್ನುತ್ತೀಯಾ? ಆಗ ತಾಯಿ ಏನು ಹೇಳ್ತಾಳೆ ಗೊತ್ತಾ? ಅದಕ್ಕಿಂತಲೂ ದೊಡ್ಡ ಭಾಗ್ಯ ನಿನ್ನ ಜೀವಿತದಲ್ಲಿ ಮತ್ತೊಂದು ಇಲ್ಲವೇ ಇಲ್ಲ ಮಗನೇ, ಸಂತೋಷದಿಂದ ಹೋಗು ಅನ್ನುತ್ತಾಳೆ. ಅಮ್ಮ, ನಾನು ಕೇಳಿದ್ದೇನೆ, ಪೌಲನು ಎಲ್ಲಿಗೆ ಹೋದರೂ ಅಲ್ಲಿ ಹೊಡೆಯುತ್ತಾರಂತಲ್ಲವೇ? ಹೌದು ಮಗನೇ. ಬಹಳಷ್ಟು ಸಾರಿ ಅವನ ಮೇಲೆ ಹತ್ಯೆ ಪ್ರಯತ್ನ ನಡೆದಿದೆ ಅಂತಲ್ಲವೇ? ಹೌದು ಮಗನೇ. ನಾಳಿನ ದಿನ ಒಂದು ವೇಳೆ ಪೌಲ್ ಅಂಕಲ್ ಜೊತೆಗೆ ನಾನು ಸೇವೆ ಮಾಡಲು ಅವರೊಂದಿಗೆ ಹೋಗುವುದಾದರೆ ನನಗೂ ಕೂಡ ಹೊಡೆಯುತ್ತಾರಲ್ಲವೇ? ಹೌದು ಮಗನೇ. ಹಾಗಾದರೆ ಪೌಲನೊಂದಿಗೆ ನನ್ನನ್ನು ಕೂಡ ಕೊಂದುಹಾಕುತ್ತಾರಲ್ಲವೇ? ಹೌದು. ಅಂದರೆ ಅಮ್ಮ, ಪೌಲನನ್ನು ಹಿಂಬಾಲಿಸುವ ಪ್ರಕ್ರಿಯೆಯಲ್ಲಿ ನಾನು ಸಾಯುತ್ತೇನೆಂಬುದು ಕೂಡ ನಿನಗೆ ಗೊತ್ತೋ?
ಹೌದು, ಆ ಚಾನ್ಸಸ್ ಇವೆ. ಆದಾಗ್ಯೂ ಕಳಿಸುತ್ತಿದೀಯಾ? ಆದಾಗ್ಯೂ ಕಳಿಸ್ತಿದ್ದೇನೆ. ಯಾಕಮ್ಮ? ಒಂದಲ್ಲ ಒಂದು ದಿವಸ ನೀನು ನಾನು ಹೇಗೋ ಪ್ರಾಣ ಕಳ್ಕೊಳ್ತೇವೆ. ಹಾಗೆ ಕಳೆದುಕೊಳ್ಳುವ ಪ್ರಾಣ ಯೇಸುವಿಗಾಗಿ ಕಳೆದುಕೊಳ್ಳುವುದಾದರೆ ಅದಕ್ಕಿಂತ ದೊಡ್ಡ ಧನ್ಯತೆ, ಭಾಗ್ಯ ನನ್ನ ಮಗನೇ ಮತ್ಯಾವುದಿರುತ್ತೆ ಹೇಳು? ಪಾಪಿಷ್ಟ ಮನುಷ್ಯನಿಗೋಸ್ಕರವೇ ಆ ಕರ್ತನಾದ ಯೇಸುವೇ ತನ್ನ ಪ್ರಾಣ ಕಳ್ಕೊಂಡಿರುವಾಗ ಅಂತಹ ದೊಡ್ಡ ಕರ್ತನಿಗೋಸ್ಕರ ನೀನು ನಾನು ನಾವೆಲ್ಲರೂ ಒಂದು ವೇಳೆ ಪ್ರಾಣ ಕಳೆದುಕೊಳ್ಳಬೇಕಾದರೆ ಹಾಗೆ ಪ್ರಾಣ ಕಳೆದುಕೊಳ್ಳುವುದಕ್ಕಿಂತ ಮಹಾದೊಡ್ಡ ಭಾಗ್ಯ ಮತ್ಯಾವುದಿದೆ ಮಗನೇ? ಅಮ್ಮ, ನೀನು ನಿಜವಾಗ್ಲೂ ನನ್ನನ್ನು ಕಳಿಸಿಕೊಡುವಿಯಾ? ನಿಜವಾಗ್ಲೂ ಕಳಿಸಿಕೊಡುತ್ತೇನೆ ಮಗನೇ, ಸಂತೋಷದಿಂದ ಕಳಿಸಿಕೊಡುತ್ತಿದ್ದೇನೆ. ಹೋಗು ಮಗನೇ, ಹೋಗಿ ಕರ್ತನಿಗೋಸ್ಕರ ಜೀವಿಸು. ಆ ತಾಯಿ ಮಹಾ ತಾಯಿ ಪ್ರಿಯರೇ. ಯಾಕೆಂದರೆ ಆ ತಾಯಿ ತನಗಿರುವ ಒಬ್ಬನೇ ಒಬ್ಬ ಮಗನನ್ನು ಕಳಿಸಿಕೊಡ್ತಾಳೆ. ಅವಳಿಗೆ ಇಬ್ಬರು ಮೂವರು ಮಕ್ಕಳಿರಲಿಲ್ಲ. ಹಾಗಿರುವಂತೆ ಎಲ್ಲಿಯೂ ನೋಡಲ್ಲ. ಆಕೆಯ ಗಂಡ ಏನೋ ಅನ್ಯನಾಗಿದ್ದಾನೆ, ಸಹಕರಿಸುವಂಥವನಲ್ಲ. ಕೆಲವು ಭಕ್ತರು ಹೇಳ್ತಾರೆ ಗಂಡ ಬಿಟ್ಟಿದ್ದಾನೆ ಎಂಬುದಾಗಿ. ಕೆಲವು ಕಾಮೆಂಟ್ರೀಸಲ್ಲಿ ಹೇಳ್ತಾರೆ ಯೇಸುವನ್ನು ನಂಬಿದ ಪುಣ್ಯಕ್ಕಾಗಿ ತಿಮೋತಿ ತಾಯಿಗೆ ತಿಮೋತಿ ತಂದೆ ಬಿಟ್ಟು ಹೋದಂತೆ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಆಕೆಗಿರುವ ಒಂದೇ ಒಂದು ಆಧಾರ, ಒಂದೇ ಒಂದು ಆಸೆ ತನ್ನ ಮಗನು. ಈಗ ಆ ಮಗನನ್ನು ಕೂಡ ಸೇವೆಗೆ ಕಳಿಸಿಕೊಡುವುದಾದರೆ ಅದು ಕೂಡ ಪ್ರಾಣ ಅಪಾಯದಲ್ಲಿಟ್ಟು ಸೇವೆಗೆ ಕಳಿಸಿಕೊಡಬೇಕಾದರೆ ಆ ತಾಯಿ ಏನ್ ಮಾಡ್ತಾಳೆ ಗೊತ್ತಾ ಪ್ರಿಯರೇ? ಸಂತೋಷದಿಂದ ಮಗನನ್ನು ಸೇವೆಗೆ ಕಳಿಸುತ್ತಾಳೆ. ಈ ದಿನ ಅಂತಹ ಪರಿಸ್ಥಿತಿ ಇಲ್ಲ. ನಿಮ್ಮ ಮಗನನ್ನು ಸೇವೆಗೆ ಕಳಿಸಿಕೊಟ್ಟರು, ನಿಮ್ಮ ಮಗಳನ್ನು ಸೇವೆಗೆ ಕಳಿಸಿಕೊಟ್ಟರು ಪ್ರಾಣವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಈ ದಿನ ನಮ್ಮ ಕಣ್ಣೆದುರಿಗಿಲ್ಲ. ಆದಾಗಿಯೂ ನಮ್ಮಲ್ಲಿ ಎಷ್ಟು ಜನ ತಮ್ಮ ಮಗನನ್ನು ಮಗಳನ್ನು ದೇವರ ಸೇವೆಗೆ ಒಪ್ಪಿಸಿಕೊಡುವ ಮನಸ್ಸಿದೆ? ದುಡ್ಡು ಸಂಪಾದಿಸಲು ಅಮೆರಿಕಕ್ಕೆ ಕಳಿಸಲು ಆಶಿಸುವವರು ಬಹಳ ಜನ ಇದ್ದಾರೆ. ಆಸ್ಟ್ರೇಲಿಯಾಗೆ ಕಳಿಸಬೇಕು, ಕೆನಡಾ ದೇಶಕ್ಕೆ ಕಳಿಸಬೇಕು, ಇಂಗ್ಲೆಂಡ್ ದೇಶಕ್ಕೆ ಕಳಿಸಬೇಕು. ನಮ್ಮ ಮಗನನ್ನು ತಗೊಂಡೋಗಿ ಆ ದೇಶಕ್ಕೆ ಒಪ್ಪಿಸಿಕೊಡಬೇಕು. ಅವನು ವಿದ್ಯಾಭ್ಯಾಸಕ್ಕಾಗಿ ಹೋಗ್ತಾನೆ, ಆನಂತರ ಉದ್ಯೋಗ ಪಡ್ಕೊಳ್ತಾನೆ, ಆನಂತರ ಅಲ್ಲೇ ಮದುವೆ ಆಗುತ್ತಾನೆ, ಆನಂತರ ಅಲ್ಲೇ ಮಕ್ಕಳನ್ನು ಹಡಿಯುತ್ತಾನೆ, ಆನಂತರ ಆ ದೇಶದ ಸಿಟಿಸನ್ ಆಗುತ್ತಾನೆ, ಆನಂತರ ಏನಾಗುತ್ತಾನೆ ಹೇಳಿ? ತಂದೆ ತಾಯಿ ಹೇಳ್ತಾರೆ, ನಾವು ವೃದ್ಧರಾಗಿದ್ದೇವೆ ಮಗನೇ, ನೀವೇನು ವರಿ ಮಾಡಬೇಡಿ, ನಿಮ್ಮನ್ನು ನೋಡಿಕೊಳ್ಳಲು ಕೆಲಸಗಾರರನ್ನಿಟ್ಟಿದ್ದೇನೆ, ಟೈಮ್ಗೆ ಟ್ಯಾಬ್ಲೆಟ್ ಕೊಡಲು ಕೆಲಸಗಾರರನ್ನಿಟ್ಟಿದ್ದೇನೆ, ಅಡಿಗೆ ಮಾಡಾಕಲು ಕೆಲಸಗಾರರನ್ನಿಟ್ಟಿದ್ದೇನೆ, ನಿಮಗೆ ಅಂತ ಒಂದು ಮನೆ ಕೊಡಿಸಿದ್ದೇನೆ. ಹಾಗಲ್ಲ ಮಗನೇ, ಹೆತ್ತು ಸಾಕು ಸಲಹಿರುವ ತಂದೆ ತಾಯಿಗಳಾದ ನಮಗೆ ಈ ವಯಸ್ಸಲ್ಲಿ ನಮಗೆ ಬೇಕಾಗಿರೋದು ಮನೆ ಕೆಲಸದವರು, ಮಾಡ್ಹಾಕೋದಲ್ಲ ಮಗನೇ. ನಿನ್ನ ಮನೆಯಲ್ಲಿರಲು ಆಶಿಸುತ್ತಿದ್ದೇವೆ, ನೀನು ನಮ್ಮ ಮನೆಯಲ್ಲಿರಬೇಕೆಂದು ಆಶಿಸುತ್ತಿದ್ದೇವೆ. ಮೊಮ್ಮಗನಾಗಲಿ ಮೊಮ್ಮಗಳಾಗಲಿ ನಮ್ಮೊಂದಿಗೆ ಇರುವುದನ್ನು ನೋಡಲು ಇಚ್ಛಿಸುತ್ತಿದ್ದೇವೆ. ನೀನೇನೋ ಅಮೆರಿಕ ದೇಶಕ್ಕೆ ಹೋಗಿ ಇಪ್ಪತ್ತು ವರ್ಷ ಆಯಿತು, ಅಲ್ಲೇ ಮದುವೆ ಆದೆ, ಅಲ್ಲೇ ಮಕ್ಕಳನ್ನು ಹಡೆದೆ, ಈಗ ಅಲ್ಲೇ ಉಳ್ಕೊಂಡಿದೆ, ತಿರುಗಿ ಬರ್ತಾ ಇಲ್ಲ. ನೀನು ನಮಗಿರೋದು ಒಬ್ಬನೇ ಮಗನು. ನಿನ್ನೊಂದಿಗೆ ನಾವಿರಬೇಕೆಂಬ ಆಸೆ ಇದೆ, ಆದರೆ ಇರಲಾರದ ಪರಿಸ್ಥಿತಿ. ನಿನಗೂ ನಮ್ಮೊಂದಿಗೆ ಇರಬೇಕೆಂಬ ಆಸೆ ಇದೆ, ಆದರೆ ಇರಲಾರದ ಪರಿಸ್ಥಿತಿ. ಈ ದಿನ ನೀನು ದಯತೋರಿಸಿ ಮನೆ ಕೆಲಸದವಳು ಮಾಡಿ ಹಾಕಿದ್ರೆ ತಿಂಡಿ ತಿನ್ನುತ್ತಿದ್ದೇವೆ, ಕಾಫಿ ಕುಡಿಯುತ್ತಿದ್ದೇವೆ. ಮನೆ ಕೆಲಸದವಳು ಮಾತ್ರೆ ಕೊಟ್ಟರೆ ತಿನ್ನುತ್ತಿದ್ದೇವೆ. ಒಂದು ವೇಳೆ ಮನೆ ಕೆಲಸದವಳೇನಾದರೂ ಒಂದು ದಿನ ಬರದಿದ್ದರೆ ನರಕ ಅನುಭವಿಸ್ತಿದ್ದೇವೆ ಮಗನೇ. ಮತ್ತೆ ನೀವೇ ಆ ದೇಶಕ್ಕೆ ಒಪ್ಪಿಸಿದ್ದೀರಲ್ಲವೋ? ಯಾರಿಗೆ ಒಪ್ಪಿಸಿದ್ದೀರಿ? ಅಮೇರಿಕಾ ದೇಶಕ್ಕೆ. ಎದಕ್ಕೆ? ಅದರಲ್ಲೂ ಆ ಮಗನಿಗಾಗಲಿ ಮಗಳಿಗಾಗಲಿ ಅಮೆರಿಕ ದೇಶದ ವೀಸಾ ಸಿಕ್ಕರೆ ಅಪ್ಪ ಭೂಮಿಯಲ್ಲಿರಲ್ಲ, ಅಮ್ಮ ಭೂಮಿಯ ಮೇಲಿರಲ್ಲ. ನಿಮಗೆ ಗೊತ್ತೇನ್ರಿ, ನಮ್ಮ ಮಗಳು ಅಮೆರಿಕಕ್ಕೆ ಹೋಗ್ತಿದ್ದಾಳೆ ಎಂದು ಜಂಬ ಕೊಚ್ಕೊಳ್ತಾ ಇರ್ತಾರೆ. ನಮ್ಮ ಮಗ ಅಮೆರಿಕ ದೇಶಕ್ಕೆ ಹೊರಟು ಹೋಗ್ತಿದ್ದಾನೆ, ಹೊರಟು ಹೋಗ್ತಿದ್ದಾನೆ, ಹೌದು ಹೊರಟು ಹೋಗ್ತಾನೆ, ತಿರುಗಿ ಬರಲಾರ್ದ ರೀತಿಯಲ್ಲಿ. ನೀವು ಸತ್ರು ಕೂಡ ವಿಡಿಯೋ ಇಡ್ರಿ ನೋಡ್ಕೊಳ್ತೇನೆ ಅನ್ನುತ್ತಾನೆ. ಅದು ಈಗಿನ ಪರಿಸ್ಥಿತಿ. ಮಗನೇ, ನಿನ್ನ ತಂದೆ ಸೀರಿಯಸ್ ಆಗಿದ್ದಾರೆ, ಬೇಗ ಬಾ ಅಂದರೆ ಅಮ್ಮ ನನಗೆ ರಜೆ ಸಿಗಲ್ಲ, ನಾನೀಗ ಬರ್ಲಿಕ್ಕಾಗಲ್ಲ ಅನ್ನುತ್ತಾನೆ. ಹಾಗಲ್ಲ ಮಗನೇ, ನಿನ್ನನ್ನು ನೋಡಬೇಕನ್ನುತ್ತಿದ್ದಾರೆ. ಕರೆಕ್ಟೇ, ನನಗೂ ಆಸೆ ಇದೆ. ಇವಾಗೇನಾದರೂ ನಾನು ಬರುವುದಾದರೆ ವೀಸಾ ಪ್ರಾಬ್ಲಮ್ ಬರುತ್ತೆ, ಮತ್ತೆ ತಿರುಗಿ ಅಮೆರಿಕ ದೇಶಕ್ಕೆ ಬರಗೊಡಿಸಲ್ಲ. ಹಾಗಲ್ಲ ಮಗನೇ, ಕೊನೆ ಸಾರಿ ನೋಡಲು ಬಾ ಅಂದಾಗ, ಅದ್ಯಾಕೆ ಮಮ್ಮಿ ನೀನೇ ಹೋಗಿ ವಿಡಿಯೋ ಕಾಲ್ ಮಾಡು ನೋಡ್ತೇನೆ ಅಂದಾಗ, ವಿಡಿಯೋ ಕಾಲ್ನಲ್ಲಿ ನೋಡೋದೇನು ಮಗನೇ? ವಿಡಿಯೋ ಕಾಲ್ ಕೊನೆಯದಾಗಿ ನೋಡೋದು ವಿಡಿಯೋ ಕಾಲ್ನಲ್ಲಿ. ಸಮಾಧಿ ಕಾರ್ಯಕ್ರಮ ಆಗೋದು ವಿಡಿಯೋ ಕಾಲ್ನಲ್ಲಿ. ಹೆತ್ತು ಸಾಕಿ ಸಲಹಿರುವ ತಂದೆ ತಾಯಿಗಳಿಗೆ ಕನಿಷ್ಠ ಅಂತಿಮ ನೋಟ ನೋಡಲಾರದಂತಹ ದೌರ್ಭಾಗ್ಯ ಪರಿಸ್ಥಿತಿಯಲ್ಲಿದ್ದಾರೆ. ಎಷ್ಟೋ ತಂದೆ ತಾಯಿ ಸಂತೋಷಪಟ್ಟು ಅಮೆರಿಕಕ್ಕೆ ತಮ್ಮ ಮಕ್ಕಳನ್ನು ಕಳಿಸಿಕೊಡ್ತಾರೆ, ಒಪ್ಪಿಸಿಕೊಡ್ತಿದ್ದಾರೆ. ಅಮೆರಿಕ ದೇಶಕ್ಕೆ, ಆಸ್ಟ್ರೇಲಿಯಾ ದೇಶಕ್ಕೆ, ಆಫ್ರಿಕಾ ದೇಶಕ್ಕೆ, ಇಲ್ಲವೇ ಇತರ ದೇಶಗಳಿಗೆ. ಅದರಲ್ಲೇ ಎಷ್ಟೋ ಸಂತೋಷ ಪಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕೇಳಿರಿ, ನಿಮ್ಮ ಮಗನನ್ನು ನಿಮ್ಮ ಮಗಳನ್ನು ಅಮೆರಿಕ ದೇಶಕ್ಕಾಗಲಿ ಆಸ್ಟ್ರೇಲಿಯಾ ದೇಶಕ್ಕಾಗಲಿ ಒಪ್ಪಿಸಿಕೊಡುವುದಕ್ಕಿಂತ ಪ್ರಾಣ ಕೊಡುವಷ್ಟು ಪ್ರೀತಿಸಿ ಪ್ರಾಣವನ್ನೇ ಕೊಟ್ಟಿರುವ ಯೇಸುವಿಗೆ ಒಪ್ಪಿಸಿಕೊಡೋದಾದರೆ ಅದಕ್ಕಿಂತ ದೊಡ್ಡ ಧನ್ಯತೆ, ಅದಕ್ಕಿಂತ ದೊಡ್ಡ ಆಶೀರ್ವಾದ, ಅದಕ್ಕಿಂತ ದೊಡ್ಡ ಆನಂದ ಮತ್ತೊಂದು ಇಲ್ಲವೇ ಇಲ್ಲ. ಪ್ರಿಯರೇ, ಕೇಳ್ತಿದ್ದೇನೆ, ಯಾವುದೇ ತಾಯಿಯಾಗಲಿ ಇಷ್ಟೊಂದು ತಿಳಿದುಕೊಂಡು ತನ್ನ ಮಗನನ್ನು ಮರಣಕರವಾದ ಪ್ರಮಾದಕರವಾದ ಸೇವೆಗೆ ಸೇರಿಕೊಳ್ತಿದ್ದಾನೆಂದು ತಿಳ್ಕೊಂಡ್ರೆ ಕಳಿಸುತ್ತಾಳೆ ಅನ್ನುತ್ತೀರಾ? ಚಾನ್ಸ್ ಇರಲ್ಲ. ಆದರೆ ಆ ತಾಯಿ ಕಳಿಸುತ್ತಾಳೆ ಪ್ರಿಯರೇ, ಮಗನೇ ಸಂತೋಷದಿಂದ ಹೋಗು. ಅಮ್ಮ, ಮತ್ತೆ ಪೌಲನೊಂದಿಗೆ ಹೋದರೆ ನನಗೆ ಸೇಫ್ಟಿ ಇಲ್ವಲ್ಲ? ನಿನ್ನ ಸೇಫ್ಟಿ ದೇವರ ಕೈಯಲ್ಲಿದೆ, ಧೈರ್ಯವಾಗಿರು.
ಪೌಲನು ಹೇಳ್ತಾನೆ, ನನಗೆ ಬದುಕುವುದೆಂದರೆ ಕ್ರಿಸ್ತನೇ, ಸಾಯುವುದು ಲಾಭಕರವಾಗಿದೆ ಎಂದು ರೋಷದಿಂದ ಯೇಸುವಿಗಾಗಿ ಜೀವಿಸಿದ ಸೇವಕನಾಗಿದ್ದಾನೆ ಮಗನೇ. ಅಂತಹ ಸೇವಕನೊಂದಿಗೆ ಸೇವೆ ಮಾಡುವುದು ಮಹಾದೊಡ್ಡ ಧನ್ಯತೆಯಾಗಿದೆ. ಎರಡು ಸಾವಿರ ವರ್ಷಗಳು ಕಳೆದು ಹೋದವು. ಈ ದಿನಕ್ಕೂ ಕೂಡ ಒಬ್ಬ ತಾಯಿಯ ಕುರಿತು, ಒಬ್ಬ ಮಗನ ಕುರಿತು ಮಾತಾಡಿಕೊಳ್ತಿದ್ದೇವೆ. ಯಾರು ಅವರು? ತಿಮೋತಿ, ತಿಮೋತಿಯ ತಾಯಿ. ಕಾರಣ, ಆ ತಾಯಿ ತನ್ನ ಮಗನನ್ನು ದೇವರ ಸೇವೆಗೆ ಪ್ರಮಾದಕರವಾಗಿರುವಂತಹ ದಿನಮಾನಗಳಲ್ಲಿ ಒಪ್ಪಿಸಿಕೊಡ್ತಾಳೆ. ಆ ತಿಮೋತಿ ಕಡೆ ಉಸಿರಿನವರೆಗೂ, ಪೌಲನ ಕಡೆ ಉಸಿರಿನವರೆಗೂ ಅವನ ಜೊತೆಯಾಗಿರುತ್ತಾನೆ. ಎಷ್ಟೋ ನಂಬಿಗಸ್ತನಾಗಿರುತ್ತಾನೆ, ಎಷ್ಟೋ ಪ್ರಿಯನಾಗಿರುವ ಸೇವಕನಾಗಿ ಜೀವಿಸುತ್ತಾನೆ. ಪೌಲನು ತನ್ನ ಸೇವೆಯ ಜೀವಿತದಲ್ಲಿ ಬಹಳಷ್ಟು ಜನರೊಂದಿಗೆ ಸೇರಿ ಸೇವೆ ಮಾಡುತ್ತಾನೆ, ಬಹಳಷ್ಟು ಶಿಷ್ಯರನ್ನು ತಯಾರು ಮಾಡುತ್ತಾನೆ. ಆದರೆ ಪೌಲನಿಗೆ ಅತ್ಯಂತ ಪ್ರಿಯನಾದ ಶಿಷ್ಯನು ಯಾರು ಗೊತ್ತಾ ಪ್ರಿಯರೇ? ತಿಮೋತಿಯಾಗಿದ್ದ. ಎಲ್ಲಿಂದ ಬಂದ? ಹಲೋ, ಇವನು ಎಲ್ಲಿಂದ ಬಂದಿದ್ದಾನೆ? ಬಹು ಕಹಿಯಾದ ಅನುಭವದಿಂದ ಹುಟ್ಟಿಕೊಂಡು ಬಂದವನಾಗಿದ್ದಾನೆ. ಈ ಅದ್ಭುತನಾದ ಶಿಷ್ಯನು, ಅವನ ಹೆಸರು ತಿಮೋತಿ. ನಿಮ್ಮ ಜೀವಿತದಲ್ಲೂ ಕೂಡ ಕಹಿ ಅನುಭವ ಹಾದು ಹೋಗ್ತಾ ಇದ್ದೀರಾ? ಉತ್ತರ ಸಿಗಲಾರದ ಪ್ರಶ್ನೆಗಳನ್ನು, ಪರಿಸ್ಥಿತಿಗಳನ್ನು ಹಾದು ಹೋಗುತ್ತಾ ಇದ್ದೀರಾ? ಯಾಕೆ ದೇವರೇ ನನ್ನ ಪರಿಸ್ಥಿತಿ ಹೀಗಾಯಿತು? ಯಾಕೆ ದೇವರೇ ನನ್ನ ಆರೋಗ್ಯ ಈ ದಿನ ಈ ರೀತಿಯಾಗಿ ತಯಾರಾಯಿತು? ಯಾಕೆ ದೇವರೇ ನನ್ನ ಭವಿಷ್ಯವೇ ಪ್ರಶ್ನಾರ್ಥಕವಾಗಿ ಮಾರ್ಪಟ್ಟಿತು? ನಿನ್ನನ್ನು ನಂಬಿದ್ದೇನಲ್ಲವೇ? ನಿನ್ನನ್ನು ಹಿಂಬಾಲಿಸುತ್ತಿದ್ದೇನಲ್ಲವೇ? ನಿನ್ನ ಸೇವೆ ಮಾಡಲು ಬಂದಿದ್ದೇನಲ್ಲವೇ? ನನ್ನ ಜೀವಿತದಲ್ಲಿ ಯಾಕೆ ಹೀಗಾಯಿತು ಎಂದು ನೀವು ಎಷ್ಟೇ ಪ್ರಶ್ನೆ ಕೇಳಿದರೂ ಕೂಡ ಆ ಎಲ್ಲ ಪ್ರಶ್ನೆಗಳಿಗೆ ನನ್ನ ದೇವರು ಶ್ರೇಷ್ಠವಾಗಿರುವಂತಹ ಉತ್ತರಗಳನ್ನು ಕೊಡ್ತಾರೆ. ಈ ದಿನ ನಮ್ಮ ನಡುವೆ ಇಂತಹ ತಂದೆಯಂದಿರಿದ್ದೀರಾ? ಇಂತಹ ತಾಯಿಯಂದಿರಿದ್ದೀರಾ? ದೇವರು ನನಗೆ ಇಬ್ಬರು ಗಂಡ್ಮಕ್ಕಳನ್ನು, ಇಬ್ಬರು ಹೆಣ್ಮಕ್ಕಳನ್ನು ಅನುಗ್ರಹಿಸಿದ್ದಾರೆ. ಅವರಲ್ಲಿ ಕನಿಷ್ಠ ಒಬ್ಬರನ್ನಾದರೂ ಕರ್ತನ ಸೇವೆಗಾಗಿ ಸಮರ್ಪಿಸುತ್ತೇನೆ, ದೇವರ ಸೇವೆಗೆ ಒಪ್ಪಿಸಿಕೊಡ್ತೇನೆ ಅನ್ನುವಂಥವರಿದ್ದೀರಾ? ದೇವರಿಗೆ ಒಬ್ಬನೇ ಒಬ್ಬ ಮಗನಿದ್ದನು. ಆ ಒಬ್ಬನೇ ಮಗನ ಹೆಸರು ಯೇಸು ಕ್ರಿಸ್ತನು. ದೇವರು ತನಗಿರುವ ಒಬ್ಬನೇ ಒಬ್ಬ ಮಗನನ್ನು ಈ ಲೋಕಕ್ಕೆ ರಾಜನನ್ನಾಗಿ ಕಳಿಸಲಿಲ್ಲ, ರಾಜಾದಿ ರಾಜನಾಗಿ ಕಳಿಸಲಿಲ್ಲ, ಶ್ರೀಮಂತನನ್ನಾಗಿ ಐಶ್ವರ್ಯವಂತನಾಗಿ ಕಳಿಸಲಿಲ್ಲ, ಬಿಲ್ಡರ್ ಆಗಿ ಕಳಿಸಲಿಲ್ಲ, ಸೈಂಟಿಸ್ಟ್ ಆಗಿ ಕಳಿಸಲಿಲ್ಲ, ಡಾಕ್ಟರ್ ಆಗಿ ಕಳಿಸಲಿಲ್ಲ. ದೇವರು ತನಗಿರುವ ಒಬ್ಬನೇ ಒಬ್ಬ ಮಗನನ್ನು ಸೇವಕನನ್ನಾಗಿ ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾರೆ. ದೇವರು ತನಗಿರುವ ಒಬ್ಬನೇ ಮಗನನ್ನು ಸೇವಕನನ್ನಾಗಿ ಸೇವೆ ಮಾಡಲು ಕಳಿಸಿರುವುದಾದರೆ, ನಿಮಗಿರುವ ಇಬ್ಬರು ಮೂವರು ಮಕ್ಕಳಲ್ಲಿ ಒಬ್ಬರನ್ನಾದರೂ ಸೇವೆಗೆ ಒಪ್ಪಿಸುವುದಾದರೆ ಎಷ್ಟು ಚೆನ್ನಾಗಿರುತ್ತೆ. ನಾವು ಮೂರು ಜನ ಮಕ್ಕಳು, ನಾನೇ ಮನೆಯಲ್ಲಿ ಕೊನೆ ಮಗನಾಗಿದ್ದೇನೆ. ಸೇವೆಗೆ ನನ್ನ ಜೀವಿತವನ್ನು ಸಮರ್ಪಿಸಿಕೊಂಡಿದ್ದೇನೆ ಎಂದು ಮನೆಯಲ್ಲಿ ತಿಳ್ಕೊಂಡಾಗ ನನ್ನ ತಾಯಿ ಒಂದು ಪ್ರಶ್ನೆ ಕೇಳಲಿಲ್ಲ.
ಮನಪೂರ್ವಕವಾಗಿ ಅಂಗೀಕರಿಸಿದಳು, ನನ್ನನ್ನು ಸೇವೆಗೆ ಕಳುಹಿಸಿಕೊಟ್ಟಳು. ನನಗೆ ಆತಂಕಗೊಳಿಸದೆ, ಅಭ್ಯಂತರ ವ್ಯಕ್ತಪಡಿಸದೆ ಮನಸಾರೆ ಸೇವೆಗೆ ಒಪ್ಪಿಸಿರೋದ್ರಿಂದಲೇ ನಾನು ನಿರ್ಭಯದಿಂದ ಸೇವೆ ಮಾಡಲು ಸಾಧ್ಯವಾಯಿತು, ಧೈರ್ಯದಿಂದ ಸೇವೆ ಮಾಡಲು ಸಾಧ್ಯವಾಯಿತು. ಪ್ರಿಯ ಸಹೋದರ ಸಹೋದರಿಯರೇ, ಕೇಳ್ತಿದ್ದೇನೆ, ನಿಮಗಿರುವ ಇಬ್ಬರು ಮೂವರು ಮಕ್ಕಳಲ್ಲಿ ಕನಿಷ್ಠ ಒಬ್ಬರನ್ನಾದರೂ ದೇವರ ಸೇವೆಗೆ ಒಪ್ಪಿಸಿರಿ, ಸಂತೋಷದಿಂದ ಒಪ್ಪಿಸಿರಿ. ನನಗೆ ಇಬ್ಬರು ಅಣ್ಣಂದಿರಿದ್ದಾರೆಂದು ಹೇಳಿದೆನಲ್ಲವೇ? ಅಮ್ಮ ನನಗೆ ಸೇವೆಗೆ ಒಪ್ಪಿಸಿಕೊಟ್ಟಳು. ನನ್ನ ಅಣ್ಣಂದಿರಿಬ್ಬರು ಕೂಡ ಅವರು ತಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ಮುಂದುವರಿಯುತ್ತಾ ಹೋದರು. ಯಾವ ಮಗನನ್ನು ಅಮ್ಮ ಸೇವೆಗೆ ಒಪ್ಪಿಸಿದಳೋ ಅದೇ ಮಗನು ಸ್ಥಾಪಿಸಿರುವ ಹಾಸ್ಪಿಟಲ್ನಲ್ಲಿ ಅಣ್ಣ ಬಂದು ಹಾಸ್ಪಿಟಲನ್ನು ನಡೆಸುತ್ತಿದ್ದಾರೆ. ಹಾಗೆ ಮತ್ತೊಬ್ಬ ಅಣ್ಣ ಯಾವ ಮಗನು ಸಭೆಗಳನ್ನು ಸ್ಥಾಪಿಸಿದಾನೋ ಆ ಸಭೆಗಳನ್ನೆಲ್ಲ ಮೇಲ್ವಿಚಾರಿಸುತ್ತಾ ಆ ಸಭೆಗಳಲ್ಲಿ ಸೇವೆ ಸಲ್ಲಿಸುತ್ತಾ ಇದ್ದಾರೆ. ದೇವರ ಸೇವೆಯಲ್ಲಿ ಉಪಯೋಗವಾಗುತ್ತಿದ್ದಾರೆ. ಕೇಳ್ತಿದ್ದೇನೆ, ಈಗ ಈ ಮೂವರಲ್ಲಿ ಅತ್ಯಧಿಕವಾಗಿ ಆಶೀರ್ವದಿಸಲ್ಪಟ್ಟಿದ್ದು ಯಾರು ಹೇಳಿ? ಯಾಕೆ ಮಾತಾಡಲ್ಲ? ಹೇಳ್ತೇನೆ ಕೇಳಿ. ಸೇವೆ ಮಾಡಿದ ಸೇವಕನು, ಸೇವೆ ಮಾಡುವುದಕ್ಕಾಗಿ ಒಪ್ಪಿಸಲ್ಪಟ್ಟ ಸೇವಕನು ಅತ್ಯಧಿಕವಾಗಿ ಆಶೀರ್ವದಿಸಲ್ಪಟ್ಟನೋ, ಇಲ್ಲವೇ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ತಮಗಿರುವ ವೈದ್ಯಕೀಯ ವೃತ್ತಿಯನ್ನು ಮುಂದುವರಿಸಿರುವಂತಹ ಅವರು ಅತ್ಯಧಿಕವಾಗಿ ಆಶೀರ್ವದಿಸಲ್ಪಟ್ಟರು? ಯಾರು ಹೇಳಿ? ಸೇವಕನೇ ಆಶೀರ್ವದಿಸಲ್ಪಟ್ಟನು. ಇದರಿಂದ ಏನು ಅರ್ಥ ಆಗುತ್ತೆ ನಿಮಗೆ? ದೇವರಿಗೆ ಒಪ್ಪಿಸಿಕೊಟ್ಟಂಥವರನ್ನು ದೇವರು ಅನಾಥರನ್ನಾಗಿ ಬಿಟ್ಟು ಬಿಡೋದಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ಯಾರಿಗೆ ಗೊತ್ತು, ನನ್ನ ಕರ್ತನು ನಿಮ್ಮ ಮಗನನ್ನು ಕೂಡ ನನಗಿಂತಲೂ ದೊಡ್ಡ ಸೇವಕನನ್ನಾಗಿ ಉಪಯೋಗಿಸಿಕೊಳ್ತಾರೇನೋ, ಇಲ್ಲವೇ ನನ್ನೊಂದಿಗೆ ಸೇರಿ ಅದ್ಭುತವಾದ ಸೇವೆ ಮಾಡುವ ಅವಕಾಶ ಕೊಡ್ತಾರೇನೋ. ನಮ್ಮ ಸೇವೆಯಲ್ಲಿ ಉಪಯುಕ್ತ ಪಾತ್ರೆಯಾಗಿ ದೇವರಿಗೋಸ್ಕರ ರೋಷದಿಂದ ಜೀವಿಸುವಂತಹ ಶಿಲುಬೆಯ ಸೈನಿಕನನ್ನಾಗಿ ದೇವರು ಆರಿಸಿಕೊಂಡಿದ್ದಾರೇನೋ. ಈ ದಿನ ಪ್ರಾರ್ಥನೆ ಮಾಡುತ್ತಿರುವಾಗ ತಿಮೋತಿಯ ತಾಯಿಯ ಹಾಗೆ ಒಂದು ಮಾತನ್ನು ಹೇಳಿರಿ, ದೇವರೇ, ನನ್ನ ಮಗನನ್ನು ನಿಮ್ಮ ಕೈಗೆ ಒಪ್ಪಿಸಿಕೊಡ್ತಿದ್ದೇನೆ, ನಿಮಗೋಸ್ಕರ ಜೀವಿಸಬೇಕು. ನನ್ನ ಮಗಳನ್ನು ನಿಮ್ಮ ಕೈಗೆ ಒಪ್ಪಿಸಿಕೊಡ್ತಿದ್ದೇನೆ, ನಿಮಗೋಸ್ಕರ ಜೀವಿಸಬೇಕು, ನಿಮ್ಮ ಸೇವೆಗೋಸ್ಕರ, ನಿಮ್ಮ ರಾಜ್ಯಕ್ಕೋಸ್ಕರ ಜೀವಿಸಬೇಕು. ಅದಕ್ಕಿಂತಲೂ ದೊಡ್ಡ ಭಾಗ್ಯ ಏನಿರುತ್ತೆ? ನನಗಿರುವ ಮಗನನ್ನು, ನನಗಿರುವ ಮಗಳನ್ನು ನಿನಗೆ ಒಪ್ಪಿಸಿಕೊಡ್ತಿದ್ದೇನೆಂದು ಹೇಳಿ. ತಮ್ಮ ತಂಗಿಯಂದಿರೇ, ನಿಮಗಿನ್ನೂ ವಿವಾಹ ಆಗದೇ ಇರಬಹುದು, ಆದಾಗ್ಯೂ ನೀವು ಪ್ರಾರ್ಥನೆ ಮಾಡಬಹುದು. ಈ ದಿನ ನಿಜವಾಗ್ಲೂ ಈ ವಾಕ್ಯ ನಿಮ್ಮ ಹೃದಯದಲ್ಲಿ ಬಿತ್ತಲ್ಪಟ್ಟಿರೋದಾದರೆ, ದೇವರೇ, ನನಗಿನ್ನೂ ವಿವಾಹ ಆಗಲಿಲ್ಲ, ಒಂದು ದಿನ ಆಗುತ್ತದೆ.
ನೀವು ಖಂಡಿತವಾಗಿಯೂ ನನಗೆ ಮಕ್ಕಳನ್ನು ಕೊಡ್ತೀರಿ, ಇಲ್ಲವೇ ಆ ನನ್ನ ಮಗನನ್ನು, ಇಲ್ಲವೇ ಆ ಮಗಳನ್ನು ನಿನ್ನ ಸೇವೆಗೆ ಅರ್ಪಿಸಿಕೊಡುತ್ತೇನೆ ದೇವರೇ ಎಂದು ಈ ದಿನವೇ ತೀರ್ಮಾನ ತೆಗೆದುಕೊಳ್ಳಿರಿ. ಕಾರಣ ಹೇಳೋನು ತೀರಾ, ನಾನು ಹದಿನೆಂಟು ವರ್ಷ ವಯಸ್ಸಿನಲ್ಲಿ ನನ್ನ ಮಕ್ಕಳಿಗೋಸ್ಕರ ಪ್ರಾರ್ಥಿಸಿದೆ. ಯಾವಾಗ? ಮದುವೆ ಆಗುವುದಕ್ಕಿಂತ ಮುಂಚೆ. ಮದುವೆ ಆಗುವುದಕ್ಕಿಂತ ಸುಮಾರು ಒಂಬತ್ತು ವರ್ಷಗಳಿಗಿಂತ ಮುಂಚೆ ನಾನು ಪ್ರಾರ್ಥಿಸಿದೆ, ಕರ್ತನೇ, ನನ್ನ ಮಕ್ಕಳು ನಿನಗೋಸ್ಕರವೇ ಜೀವಿಸಬೇಕೆಂದು, ನಿಮ್ಮ ಸೇವೆಯೇ ಮಾಡಬೇಕೆಂದು. ಆವಾಗ ಮದುವೆಯೂ ಆಗಲಿಲ್ಲ, ಮಕ್ಕಳು ಇರಲಿಲ್ಲ. ಆದರೂ ನನ್ನ ಮಕ್ಕಳನ್ನು ದೇವರಿಗೆ ಅರ್ಪಿಸಿಕೊಟ್ಟೆ, ಒಪ್ಪಿಸಿಕೊಟ್ಟೆ. ಮತ್ತೆ ನಿಮ್ಮ ಸಂಗತಿ ಏನು? Let's pray. ಪ್ರಾರ್ಥನೆ ಮಾಡೋಣ. ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಪರಿಶುದ್ಧನಾದ ತಂದೆಯೇ, ಪ್ರಾರ್ಥನೆಯ ಭಾರ, ಆತ್ಮಗಳ ಭಾರ, ಸೇವೆಯ ಭಾರ, ಈ ಅದ್ಭುತವಾದ ಮೂರು ಅಂಶಗಳ ಸಂದೇಶ ಅನೇಕರ ಜೀವಿತದ ಮೇಲೆ ಪ್ರಭಾವ ಬೀರಿವೆ ದೇವರೇ. ಬಿತ್ತಲ್ಪಟ್ಟ ಈ ವಾಕ್ಯವನ್ನು ದೇವರೇ ನಮ್ಮ ಹೃದಯದಲ್ಲಿ ಫಲಿಸುವಂತೆ ಮಾಡಿ, ಮುಂಬರುವ ದಿನಗಳಲ್ಲಿ ನಾವೇ ಉಪಯುಕ್ತ ಪಾತ್ರೆಗಳಾಗಿ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಆಶಿಸುತ್ತಿದ್ದೇವೆ. ಅಷ್ಟು ಮಾತ್ರವಲ್ಲ, ನಮ್ಮ ಮಕ್ಕಳು ಕೂಡ ಮುಂಬರುವ ದಿನಮಾನಗಳಲ್ಲಿ ನಿಮ್ಮ ನೊಗ ಹೊರಬೇಕು, ನಿಮ್ಮ ಸೇವೆ ಮಾಡಬೇಕು, ನಿಮಗೋಸ್ಕರ ಜೀವಿಸಬೇಕು, ನಿಮ್ಮ ಪ್ರೀತಿ ಪ್ರಚುರಪಡಿಸಬೇಕು. ದೇವರೇ, ಅಂತಹ ಭಾಗ್ಯವನ್ನು ನಮ್ಮ ಮಕ್ಕಳಿಗೂ ಕೂಡ ದಯಪಾಲಿಸಿರಿ. ಅವರು ಲೋಕಾನುಸಾರವಾಗಿ ಜೀವಿಸುವವರಾಗಿರಬಾರದು, ಲೋಕದಲ್ಲಿ ಬೆರೆತುಕೊಳ್ಳುವವರಾಗಿರಬಾರದು, ಸೈತಾನನನ್ನು ಸೇವಿಸುವಂತವರಾಗಿರಬಾರದು. ದೇವರೇ, ಸರ್ವಶಕ್ತನಾಗಿರುವ ಲೋಕರಕ್ಷಕನಾಗಿರುವಂತಹ ನಿಮ್ಮನ್ನೇ ನಮ್ಮ ಮಕ್ಕಳು ಸೇವಿಸಬೇಕು. ಸಂಪೂರ್ಣವಾಗಿ, ಪರಿಪೂರ್ಣವಾಗಿ ನಿಮ್ಮನ್ನೇ ಸೇವಿಸಬೇಕು, ನಿಮಗೋಸ್ಕರವೇ ಜೀವಿಸಬೇಕಯ್ಯ. ಅಂತಹ ಕೃಪೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.